Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತು ಸಂಡೇ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಅದೇ ಇನ್ನೂ ಮಲಗಿದ್ದಾಳೆ, ಸಂಡೇ ಅಲ್ವಾ, ಮಲಗಲಿ ಅಂತ ನಾನು ಕೂಡ ಎಬ್ಬರಿಸಿಲ್ಲ. ಇವಾಗ ಆಲ್ರೆಡಿ ಟೈಮ್ 9 ಗಂಟೆ ಆಗಿದೆ. ಸೊ ಭರತನಾಟ್ಯಂ ಕ್ಲಾಸ್ ಬೇರೆ ಇದೆ. ಅಷ್ಟರಲ್ಲಿ ನಾನು ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆದೆ, ಬಟ್ಟೆ ಒಂಚೂರಿತ್ತು ಅದನ್ನು ನೆನೆಸಿಟ್ಟಿದ್ದೀನಿ. ಸೊ ಟಿಫನ್ ಮಾಡಿಬಿಡೋಣ ಅವಳು ಎದ್ದೇಳೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮತ್ತು ರೈಸ್ನ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ನಾನು ಕೂಡ ರೆಡಿ ಆದೆ. ಸೊ ಇನ್ನು ಅದೇನ ಎಬ್ಬರಿಸ್ಬೇಕು. ಸೊ ಭರತನಾಟ್ಯ ಕ್ಲಾಸ್ ಇದೆಯಲ್ಲ, ಹಾಗಾಗಿ ಬನ್ನಿ ಅವಳನ್ನ ಎಬ್ಬರಿಸೋಣ. ಗುಡ್ ಮಾರ್ನಿಂಗ್ ಬಂಗಾರು.
Good morning mamma.
ಏನಿವತ್ತು ಇಷ್ಟೊತ್ತು ತನಕ ಮಲಗಿಬಿಟ್ಟಿದ್ಯಾ? ಇನ್ನೂ ನಿದ್ದೆ ಮೂಡಲ್ಲೇ ಇದೆಯಾ? ಕ್ಲಾಸಿಗೆ ಟೈಮ್ ಆಗುತ್ತೆ ರಾಜ. ಇವತ್ತು ಸಂಡೇ, ಭರತನಾಟ್ಯ ಕ್ಲಾಸ್ ಇದೆ ಅಲ್ವಾ? You have to wake up, you have to fresh up. ಹ್ಞೂ ಹ್ಞೂ ಹಾಯ್ ಮಾಡು ನನ್ನ ವ್ಯೂಯರ್ಸ್ಗೆ.
ಹಾಯ್.
ಗುಡ್ ಮಾರ್ನಿಂಗ್ ಹೇಳು.
Good morning.
ಅದೇ ಟಿಫನ್ ಎಲ್ಲ ಮಾಡಿ ಮುಗಿಸಿ, ಸೊ ಅದನ್ನು ಕೂಡ ರೆಡಿ ಮಾಡಿದ್ದೀವಿ. ಭರತನಾಟ್ಯಂ ಕ್ಲಾಸ್ಗೆ ಹೋಗಬೇಕು. ಸೊ ನೋಡಿ ಅದು ಯಾವ ಥರ ರೆಡಿ ಆಗಿದ್ದಾಳೆ ತೋರಿಸ್ತೀನಿ. ಸೊ ನೋಡಿ, ಇದೇ ಭರತನಾಟ್ಯಂ ಡ್ರೆಸ್ಸು. ಕ್ಯೂಟಾಗಿ ಕಾಣಿಸ್ತಿರ್ತಾಳೆ ಭರತನಾಟ್ಯ ಡ್ರೆಸ್ಸಲ್ಲೇ. ನನಗೆ ತುಂಬಾ ಇಷ್ಟ. ದುಪ್ಪಟ್ಟ ಇನ್ನೂ ಹಾಕಿಲ್ಲ, ಅಲ್ಲಿ ಹೋದ್ಮೇಲೆ ಹಾಕೋದು. ಹೇಳು ಏನಾದರೂ.
ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದು ಮಾತ್ರ ಮರೀಲೇಬೇಡಿ. ಓಕೆ
ಓಕೆ, ಹೋಗೋಣ ನಡಿ.
ಆಮೇಲೆ ಇನ್ನೊಂದು ಶೇರ್ ಕೂಡ ಮಾಡಿ.
ನೀನು ಹೇಳಿದ್ಮೇಲೆ ಖಂಡಿತ ಮಾಡ್ತಾರೆ ಚಿನ್ನ. Let's go, ಬಾ. ಇನ್ನು ಭರತನಾಟ್ಯಂ ಕ್ಲಾಸಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ಬಟ್ಟೆ ನೆನೆಸ್ಬಿಟ್ಟು ಹೋಗಿದ್ದೆ ಅಲ್ವಾ, ಸೊ ಅದನ್ನು ವಾಶ್ ಮಾಡ್ತಾಯಿದ್ದೀನಿ. ಸೊ ಉಜ್ಜಿ ಉಜ್ಜಿ ಕೈ ಅಂತೂ ನೋವೇ ಬಂತು, ಅಷ್ಟು ಗಲೀಜು ಮಾಡ್ಕೊಂಡು ಬಂದಿದ್ದಾರೆ ನನ್ನ ಹಸ್ಬೆಂಡ್ ಬಟ್ಟೆಗಳು. Because auto driver ಅಲ್ವಾ, ಏನೂ ಮಾಡೋಕ್ಕಾಗೋದಿಲ್ಲ ಡಸ್ಟು. ಅದಾದಮೇಲೆ ಇನ್ನು ದೀಪಾವಳಿ ಬಂತು ಅಂತ ಹೇಳ್ಬಿಟ್ಟು ಆದ್ಯನಿಗೆ ಈ ರೀತಿ ರೆಡಿ ಮಾಡಿ ದೀಪಾವಳಿದು ಒಂದು ವೀಡಿಯೋನು ರೀಲ್ಸ್ಗೆ ಕ್ಯಾಪ್ಚರ್ ಮಾಡಿದೆ. ಸೊ ಹೇಗಿದೆ, ಹೇಗೆ ಕಾಣ್ತಿದ್ದಾಳೆ ಆದ್ಯ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾವು ವೀಡಿಯೋ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡೋಷ್ಟರಲ್ಲಿ ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಸೊ ಎವ್ರಿ ಸಂಡೇ ಅಮ್ಮ ಮನೆಗೆ ಬರ್ತಾರೆ, because Sunday ಒಂದೇ ದಿವಸ ಅವ್ರಿಗೆ ರಜೆ ಸಿಗೋದು. ಮನೇಲೆಲ್ಲ ಕೆಲಸ ಮಾಡಿ ಅವ್ರದ್ದು ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಸೊ ಮಧ್ಯಾಹ್ನ ಮೇಲೆ ಬರ್ತಾರೆ. ಇನ್ನು ಕಾಫಿ ಪುಡಿ ಖಾಲಿಯಾಗಿತ್ತು. ಜೀ ಕನ್ನಡ ಇನ್ವಿಟೇಷನ್ ಕಾರ್ಡ್ ಜೊತೆನೇ ಕಾಫಿ ಪೌಡ್ರು ಕೂಡ ಕೊಟ್ಟಿದ್ದರು. ಸೊ ಅದನ್ನು ಸ್ವಲ್ಪ ಬಾಕ್ಸ್ಗೆ ಓಪನ್ ಮಾಡಿ ಹಾಕಿ ಮಮ್ಮ ಅಂತ ಹೇಳ್ಬಿಟ್ಟು ಹಾಕಿಸ್ತಾ ಇದ್ದೆ. ಸೊ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಕಾಫಿ ಪುಡಿ ಸ್ಮೆಲ್ಲಂತೂ ಆಹಾಹಾ, ಫ್ರೆಶ್ಶಾಗಿ ಮಾಡಿಸಿರೋದು ಅನಿಸುತ್ತೆ, ಅಷ್ಟು ಸಖತ್ತಾಗಿತ್ತು.
ಕೇಳಿಸ್ಕೊಂಡಿಲ್ಲ.
ಇವಾಗ ಹೇಳು, ನಮ್ಮ ಮಗಳು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಮಗಳು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಅಂಗಡಿಗೆ ಹೋಗ್ತಾ ಇದ್ದೀವಿ. ATMಗೆ ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಇದೆ, ಶಾಪಿಂಗ್ ಮಾಡ್ಕೊಂಬರ್ಬೇಕು. ಅಮ್ಮನ ಸ್ಯಾಲ್ರಿ ಆಗಿದೆಯಲ್ಲ, ATM ಎತ್ಕೊಳಕ್ಕೆ ಬರಲ್ಲ ಅವ್ರಿಗೆ, ಹಾಗಾಗಿ ಮಂತ್ಲಿ ನಾನೇ ಎತ್ಕೊಡೋದು. ಸೊ ಈಗ ಹೋಗ್ತಾ ಇದ್ದೀವಿ. ಸೊ ತಾಯಿ ಮನೆಗೆ ಬಂದರೆ ಆಗೋ ಖುಷಿ ಎಷ್ಟು ಕೋಟಿ ಕೊಟ್ರೂ ಆಗೋದಿಲ್ಲ. ಸೊ ಅಮ್ಮನಿಗೂ ಅಷ್ಟೇ, ಸಂಡೇ ನಮ್ಮ ಮನೆಗೆ ಬಂದು ಆದ್ಯನ ನನ್ನ ಮಾತಾಡ್ಸ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೇನೋ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತಂತೆ. ಸೊ ನಾವಂತೂ ಹತ್ರ ಇರೋದಕ್ಕೆ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. Because ಯಾವಾಗ ಬೇಕಾದರೂ ಅವಾಗ ಹೋಗ್ಬೋದು ಅಮ್ಮನ ಮನೆಗೆ, ಅವರು ನಮ್ಮ ಮನೆಗೆ ಬರ್ತಾರೆ. So I am very lucky ಆ ವಿಷಯದಲ್ಲಿ. ಸೊ ಇನ್ನು ATMಲ್ಲಿ ಅಮೌಂಟೆಲ್ಲ ಎತ್ಕೊಂಡಾದಮೇಲೆ ಸೊ ಅಮ್ಮ ಬಾದಾಮಿ ಮತ್ತು ಎಣ್ಣೆ ತೊಗೋಬೇಕಾಗಿತ್ತಂತೆ ತಲೆಗೆ. ಸೊ ಹಾಗಾಗಿ ಹೋಗೋಣ ಬಾ, ಹಾಗೆ ಮಗುಗೆ ಏನಾದರೂ ತಿಂಡಿ ತಗೋ ಅಂತ ಹೇಳಿಬಿಟ್ಟು ಕರ್ಕೊಂಡೋದ್ರು. ಸೊ ನಾನು ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು ತಗೋ ತಗೋ ಅಂತ ಹೇಳಿಬಿಟ್ಟು ತಿಂಡಿ ಎಲ್ಲ ಕೊಡಿಸ್ತಾರೆ. ಅವ್ರ ಹತ್ರ ತೊಗೊಳಕ್ಕೆ ತುಂಬ ಬೇಜಾರು, because ನಾವು ಕೊಡಬೇಕು ಅವ್ರಿಗೆ, ಅಂಥದ್ರಲ್ಲಿ ಅವರ ದುಡ್ದಿರೋ ದುಡ್ಡೆಲ್ಲ ನಮಗೆ ಕೊಡಿಸ್ತಾರೆ, ಏನೋ ಒಂಥರ ಬೇಜಾರು. ಸೊ ದೇವರು ನಮ್ಗೆ ಅಷ್ಟು ಶಕ್ತಿ ಕೊಟ್ಟಿಲ್ಲ, ನಾವು ಇನ್ನೊಬ್ರು ಕೊಡೋ ಥರ ಒಂಥರ ಬೇಜಾರು. ದೇವ್ರು ನಮಗೂ ಯಾವಾಗ ಒಂಥರ ಸೆಟಲಲ್ಲಿ ಮಾಡಿ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತೀನೋ ಅಂತ ಗೊತ್ತಿಲ್ಲ. ಸೊ ಅದೊಂದು ಆಸೆ ನನಗೆ. ಅದಾದಮೇಲೆ ಅಲ್ಲಿಂದ ಬಂದು ಸೊ ಸೇವ್ ಪುರಿ ಏನಾದರೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅಲ್ಲೊಂದು ನಮ್ಮ ಮನೆ ಹತ್ರ ಪೆಟ್ರೋಲ್ ಬಂಕ್ ಇದೆ. ಸೊ ಅಲ್ಲಿ ಸೇವ್ ಪುರಿ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅಲ್ಲಿ ಸೇವ್ ಪುರಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಬಂದ್ವಿ. ತುಂಬ ರಶ್ ಇತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಸೊ ನಮ್ಮಮ್ಮ ಬಾದಾಮು ಎಣ್ಣೆ ಎಲ್ಲ ಕೈಯಲ್ಲಿ ನೋಡಿ ಯಾವ ರೀತಿ ಇಟ್ಕೊಂಡಿದ್ದಾರೆ. ಕೊಡು ಮಮ್ಮ ನಾನು ಇಟ್ಕೊತೀನಿ ಅಂತ ಹೇಳಿದೆ. ನಾನು ಬನಾನ ಎಲ್ಲ ತೊಗೊಂಡಿದ್ದೆ, ವೆಯ್ಟ್ ಇದೆ ಬಿಡು ಪರವಾಗಿಲ್ಲ ನಾನೇ ಇಟ್ಕೊತೀನಿ ಅಂತ ಹೇಳ್ಬಿಟ್ಟು ಅವರೇ ಇಟ್ಕೊಂಡಿದ್ದಾರೆ. ಸೊ ಇನ್ನು ಪಾರ್ಸೆಲ್ ತೊಗೊಂಬಂದು ಸೇವ್ ಪುರಿ ಮನೇಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, 40 ರೂಪಾಯಿ. ಸೊ ಅಷ್ಟೇ ಟೇಸ್ಟಿಯಾಗಿ ಕೊಡ್ತಾನೆ. ಸರಿ ಎಲ್ಲರೂ ತಿಂದ್ವಿ. ಆದ್ಯಂಗೆ ಮೋಮೋಸ್ ಬೇಕಾಗಿತ್ತಂತೆ, ಸೇವ್ ಪುರಿ ಬೇಡ ಅಂತ ಹಠ ಮಾಡ್ತಿದ್ಲು ನಮ್ಮಮ್ಮ. ಸೊ ಮಗನೇ ನಿನಗೋಸ್ಕರ ತೊಗೊಂಡಿರೋದು, ಒಂದು ತಗೋ ಒಂದು ತಗೋ ಅಂತ ಹಠ ಮಾಡಿ ಅವಳಿಗೂ ಒಂದು ತಿನ್ನಿಸಿ ಮೂರು ಜನನೂ ಎಂಜಾಯ್ ಮಾಡಿದ್ವಿ. ಇವತ್ತಿನ ವಿಡಿಯೋ ಇಷ್ಟ.